ಮನ್ಯಾಗತಿ ಶಗನಿಲ್ಲೇ ಸಾರ್ಸ್ಕೊಂಡು ವಾಸ ಹಿಡ್ಸ್ಕೊಂಡು ನಾವು ಕೂತದೀವಿ. ಅವ್ರ ಮನ್ಯಾಗ ಕುಡಿ ಅಂತ ಟೀ ಕಪ್ ಹತ್ರಲಿ, ಅದು ಕ್ರಿಸ್ಟಲ್ ಗ್ಲಾಸ್ ಹತ್ರಿ, ಅಮೇರಿಕಾದಿಂದ ಬರ್ತೈತಿ ಅಂತ ಚಾ ಕುಡಿ ಕಪ್ಪು. ನಮ್ಮ ರೈತರು ಕುಡಿಯಾಕ್ತಾವು ಯೂಸ್ ಅಂಡ್ ಥ್ರೋ ಪ್ಲಾಸ್ಟಿಕ್.
ಶಬಾಷ್.
ನಮ್ಮ ರೈತರಿಗೆ ಪ್ಲಾಸ್ಟಿಕ್ ಗ್ಲಾಸ್, ಅದು ಕ್ರಿಸ್ಟಲ್ ಗ್ಲಾಸ್. ಅವರ ಅದು ರಾತ್ರಿ ಏನ್ ಅದಕ್ಕ ಚೆಸ್ ಅವ್ರ ಪ್ಲಾಸ್ಟಿಕ್. ಅದ ಗ್ಲಾಸಿಗೆ ಚೆಸ್ ಅಂದ ಎಷ್ಟ್ ಆರಾಮದದೀವ್ರಿ, ಆನಂದದೀವ್. ಒಬ್ರ ತೊಂದರೆ ಮಾಡ್ಕೊಂಡದಿವ, ಒಬ್ರ ಏನಾದ್ರೂ ನೋವು ಮಾಡ್ಕೊಂಡದಿವ? ಅದ ಗ್ಲಾಸ್ನ್ಯಾಗ ಕುಡ್ದು ಅಮೃತವನ್ನು ತಿಳ್ಕೊಂಡಿದ್ವಿ. ಇವತ್ತು ಕ್ರಿಸ್ಟಲ್ ಗ್ಲಾಸಿನಲ್ಲಿ ಏನೆಲ್ಲ ಕುಡ್ದ ಮತ್ತ ರೈತರನ್ನ ಸುಲಿಗೆ ಮಾಡ. ಏನಿದೆ ಸಾಧನೆ? ಜೀವನ ತುಂಬಾ ಸಾಧನೆ ಎಟ್ಟು ಗಳಿಸ್ರಿ? ಇವತ್ತು ಹೇಳಿದ್ರಲ್ಲ, ಏನ್ ಹೇಳಿದ್ರು? ಇಲೆಕ್ಷನ್ ಬಂದ್ರಪ್ಲೆ ನಂದು 4000 ಕೋಟಿ ಅದ, 5000 ಕೋಟಿ ಅದ, 3000, 8000 ಕೋಟಿ ಅದ ಆಸ್ತಿ ಘೋಷಣೆ ಮಾಡ್ತಾರೋ. ಇವತ್ತು ನಮ್ಮ ರೈತ ಘೋಷಣೆ ಮಾಡಾಕತ್ತಾನೋ, ಮಾರ್ಚ್ ಬಂದ್ರಪ್ಲೆ ನಂದು 1 ಲಕ್ಷ ರೂಪಾಯಿ ಸಾಲದ, 2 ಲಕ್ಷ ರೂಪಾಯಿ ಸಾಲದ ನಮ್ಮ ರೈತರು ಘೋಷಣೆ ಮಾಡ್ತಾರೋ. ಅವ್ರ ಆಸ್ತಿ ನಮ್ಮ ಆಸ್ತಿ ಎಲ್ಲೇ? ಘೋಷಣೆ ಮಾಡಿ ನೋಡಿ, ನಮ್ಮ ಆಸ್ತಿ ಎಟ್ಟದ ನೋಡಿ. ಇಲೆಕ್ಷನ್ ಬಂದಾಗ ಘೋಷಣೆ ಮಾಡ್ತಾರ ಇಲ್ಲ? ನೀವ್ ಯಾಕೆ ಗಪ್ ಕೂತಾರಿ?
ಮಾಡ್ತಾರ.
ಯಾಕೆ ಗಪ್ ಕೂತದಿ ನಾವ? ನಾವು ಅದ್ರಾಗ ನಾ ಆಸ್ತಿ ಒಳಗ ಪಾಲು ಕೇಳಿಲ್ಲ. ನಾ ಕೂತದೀವಿ 3 ರೂಪಾಯಿದಾಗ ಕೂತದೀವಿ, ಮೂರ.
ಶಬಾಷ್.
ಹುಡುಗ್ಯಾಡಿ 3 ರೂಪಾಯಿ. ನಾವೆಲ್ಲ ಈಗ ಸ್ಟ್ರೈಕಿಗೆ ಎಟ್ಟು ಕೂತದಂದ್ರ ಅದ್ರ 3.5 ರೂಪಾಯಿ ಮಾಡು. ಇಲ್ಲಿವರೆಗೆ ಕೂತದ್ 3 ದಿವಸ ಕೂತದ ಎಷ್ಟು ರೂಪಾಯಿ ರೀ? 3.5 ರೂಪಾಯಿ. ಹಣಿ ಹಣಿ ಬಡ್ಕೋರಿ. ಬರೇ 3.5 ಮ್ಯಾಲ ಎಂಟನೆಗಾಗಿ ಹೋರಾಟ. ಹೌದಲ್ಲ? ಎಂಟನೇ ಕೊಡಾಕ ಆ ಮಕ್ಕಳಿಗೆ ಏನಾಗ್ಯದ? ಬರೇ ಕೇವಲ 50 ಪೈಸಾ ಕೇಳಾಕತ್ತೇವಿ, 50 ಪೈಸಾ. 3 ದಿವಸ ಹಣ್ಣಿಲ್ಲ, ನೀರಿಲ್ಲ, ಬಿಸಿಲಾಗ ರೀ, ಮಳ್ಯಾಗ. ಮಳಿ ಆದ್ರ ತಂಪಕತ್ ಬಿಡ್ರಿ.
ಶಾಬಾಷ್.
ಅವು ಏನು ಒಳಗೆ AC ರೂಮ್ದಲ್ಲ, ನುಸಿ ಹತ್ತೈತಿಲ್ಲ. ಒಂದ್ ದಿವಸ ಗುರ್ಲಾಪುರಕ್ಕೆ ತರ್ಸುನು, ಒಂದಿನದಾಗ ಮುಖ ಗೊತ್ತಾಕತಿ, ಹೆಂಗ ಆಕತಿ ಅನ್ನೋದು. ಬಾಡಿದ ಬದನಿಕಾಯಿ.
ಬಾಡಿದ ಬದನೆಕಾಯಿ ಆಗಬೇಕಾದ್ರೆ ಇಲ್ಲಿ ಬರಬೇಕು, ಎಲ್ಲೇ ಗುರ್ಲಾಪುರಕ್ಕೆ ಬರಬೇಕು. ಅಂದ್ರೆ ಗೊತ್ತಾಕತಿ ರೈತರು ಯಾಕೆ ಕೂತಾರ, ಏನು ಉತ್ಸಾಹ ಏನು. ಆತ್ಮೀಯ ರೈತ ಬಾಂಧವರೇ, ಜೀವನ ರೀ, ರೈತನನ್ನ ಬೆಳೆಸಿರದ ಸಾಕು, ದೇಶ ಶ್ರೀಮಂತ ಆಗ್ತದ. ರೈತರನ್ನು ಬೆಳೆಸಿದ್ರೆ ಸಾಕು, ದೇಶ ಶ್ರೀಮಂತ ಆಗ್ತದ. ಇವತ್ತ ನಾ ಹೇಳಕತ್ತೇನಿ, ಒಂದ್ ಸಲ ನಾವೆಲ್ಲಾರು ವಿಚಾರ ಮಾಡೋಣ. ಬೇಕಾದ್ರೆ ನೀವು ಎಲ್ಲ ಸುತ್ತಮುತ್ತ ಎಲ್ಲ ಅಂಗಡಿ ಅದರಿ, ಚಾ ಹೋಟೆಲ್ ಅದರಿ, ಒಂದ್ ಕಪ್ ಟೀ ಕುಡಿಬೇಕಾರ ಎಷ್ಟು ಹಣ ಅದರಿ? 10 ರೂಪಾಯಿ ಬೋರ್ಡ್ ಹಚ್ಚಾರತ್ ನೋಡ್ರಿ, ಹೋಗಿ ನೋಡಿ ಬರ್ರಿ ಅಂತ ನನಗ. 10 ರೂಪಾಯಿ ಇಲ್ಲದ್ರ ಕೊಡಂಗಿಲ್ಲ. ಹೌದಾ, ಕೊಡ್ತಾರನ್ರಿ? ಮತ್ ಅದ್ರಾಗ ಸಿಹಿ ಪ್ರಮಾಣ ಎಟ್ಟ, ಅದು ಕಪ್ ಎಂತಾವ್ರಿ? ನ್ಯಾಲಿಗೆ ಎದ್ರ ತಳಕ್ ಹತ್ತಿರ್ಬೇಕ. ಒಬ್ಬ ಜೋರಾಗಿ ನನಗ ಒಬ್ಬ ಮಾನ್ಯ ಹೇಳ್ತ್ರು, ನೀವ್ ನಾಲಿಗೆ ಹಚ್ಚಕ್ ಹೋಗ್ಯಾರಿ, ನನ್ನ ಮೀಸಿನ ಒಳಗ್ ತಳಕ್ ಹತ್ತಿತ್ತು ಅಂದ. ಅರೇ 10 ರೂಪಾಯಿ ಚಾ ಒಂದ್ ದಿನಕ್ಕೆ ಎರಡು ಟೈಮ್ ಕುಡಿನನ್ರಿ? ಹೌದಲ್ರಿ? ಎರಡು ಟೈಮ್ ಕುಡಿದ್ರ 20 ರೂಪಾಯಿ. ಬರೇ ಒಂದ ದಿನಕ್ಕೆ 20 ರೂಪಾಯಿ ಆದ್ರ ವರ್ಷಕ್ಕೆ ಬರೇ ಚಾದ ಎಟ್ಟಾಕತಿ ಖರ್ಚ? ಬರೇ ಚಾದ ಎಟ್ಟಾಕತೆ? ಊಟ ಬ್ಯಾಡ್ರಿ. 7200 ಬರೇ ನಾವು ಚಾ ಕುಡಿಯಾಕ ಆಗೋದಿಲ್ರಿ. ನಾವು 3 ರೂಪಾಯಿ ಕಬ್ಬ ಮಾರಾಕತ್ತಿದ್ದೀವಿ. ಏನು ವಿಚಿತ್ರ ಅಂದ್ರ, ಇಷ್ಟು ಜನ ನಾವೆಲ್ಲರೂ ವಿಚಾರ ಮಾಡ್ಬೇಕು. ಇವತ್ತಿನಿಂದ ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ. ಏನಂತ ಪ್ರತಿಜ್ಞೆ ಮಾಡೋಣ?